ಯಾರು ಪ್ರಜ್ವಲ್ ರೇವಣ್ಣ ಅವರಿಗೆ ಬಿ ಜೆ ಪಿ ಸಪೋರ್ಟ್ ಮಾಡಿದೆ ಅಂತ ಮನುಷ್ಯ ಮಹಿಳೆಯರ ದೌರ್ಜನ್ಯ ಮಾಡತಕ್ಕಂಥ ಕೇಸಲ್ಲಿ ಸಿಕ್ಕಾಕಿದ್ದಾರೆ. ಇಂಥವರೇ ಬಿ ಜೆ ಪಿಯ ಪರಿವಾರದಲ್ಲಿ ಇರತಕ್ಕಂಥ ಸಿಂಹಾಸನ ಕೊಟ್ಟಿದ್ದೇವೆ. ಇದು ಅವಮಾನನ? ಇದು ಪ್ರಜಾಪ್ರಭುತ್ವದ ಸಾಮ್ರಾಜ್ಯಶಾಹಿ ಶಕ್ತಿಯನ್ನು ಹೆಚ್ಚಿಸತಕ್ಕಂಥ ಒಂದು ಸಾಮ್ರಾಜ್ಯ ಒಬ್ಬ ಸರ್ವಾಧಿಕಾರಿ ಮಾಡ್ತ ಮಾಡ ಮಾಡತಕ್ಕಂಥ ಮಾತು ಇದು. ಪ್ರಜಾಪ್ರಭುತ್ವವಾದಿ ಅಲ್ಲ, ಅವನಿಗೆ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸನೂ ಇಲ್ಲ. ಅವನು ಈಗ ಈಗ ಓಟ್ ಹೇಳು ಮೋದಿಕಾ guarantee, B J P guarantee ಅಲ್ಲ. ಈಗ ಅದರ ಮೇಲೆ ನಾವು ಸರ್ಕಾರ ಅಂತೂ ತನಿಖೆಗೆ ಆರ್ಡರ್ ಮಾಡಿದ್ದೇವೆ. ಈಗ ಇವರು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ ಯಾರು ಸ್ಲೋಗನ್ಸ್ ಕೊಟ್ಟದ್ದು? ಮೋದಿ ಅಲ್ವಾ? ಆಗ ಈಗ ನಾವು ಕಾಂಗ್ರೆಸ್ ಇರುವಾಗ ಮೂರು ಲಕ್ಷ ಕೇಸುಗಳು ಇತ್ತು, ದೌರ್ಜನ್ಯದ ಕೇಸುಗಳು ಮಹಿಳೆಯರ ಮೇಲೆ. ಈಗ ಐದು ಲಕ್ಷ ಕೇಸುಗಳು ದೌರ್ಜನ್ಯ ಮಿತಿ ಮೀರ್ತಾ ಇದೆ. ಇದು ಮೋಟಿ ಪಡಾವನು ಅಥವಾ ಇಲ್ಲಿ ನೋಡಿ ಅವರ ಕ್ಯಾಂಡಿಡೇಟ್, ಅವರ ಸಹಯೋಗಿ ಯಾರು ಪ್ರಜ್ವಲ್ ರೇವಣ್ಣ ಅವರಿಗೆ ಬಿ ಜೆ ಪಿ ಸಪೋರ್ಟ್ ಮಾಡಿದೆ ಅಂತ ಮನುಷ್ಯ ಮಹಿಳೆಯರ ದೌರ್ಜನ್ಯ ಮಾಡತಕ್ಕಂಥ ಕೇಸಲ್ಲಿ ಸಿಕ್ಕಾಕಿದ್ದಾರೆ. ಇಂಥವರೇ ಬಿ ಜೆ ಪಿಯ ಪರಿವಾರದಲ್ಲಿ ಇರತಕ್ಕಂಥ ಸಿಂಹಾಸನ ಕೊಟ್ಟಿದ್ದೇವೆ. ಇದು ಅವಮಾನನ? ಇದು ಪ್ರಜಾಪ್ರಭುತ್ವದ ಸಾಮ್ರಾಜ್ಯಶಾಹಿ ಶಕ್ತಿಯನ್ನು ಹೆಚ್ಚಿಸತಕ್ಕಂಥ ಒಂದು ಸಾಮ್ರಾಜ್ಯ ಒಬ್ಬ ಸರ್ವಾಧಿಕಾರಿ ಮಾಡ್ತ ಮಾಡ ಮಾಡತಕ್ಕಂಥ ಮಾತು ಇದು. ಪ್ರಜಾಪ್ರಭುತ್ವವಾದಿ ಅಲ್ಲ, ಅವನಿಗೆ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸನೂ ಇಲ್ಲ. ಅವನು ಈಗ ಈಗ ಓಟ್ ಹೇಳು ಮೋದಿಕಾ guarantee, B J P guarantee ಅಲ್ಲ. ಅದ್ವಾನಿ ಅಥವಾ ಅದ್ವಾನಿ ಅಥವಾ ವಾಜಪೇಯಿ ಅವರು ಈ ಬಿ ಜೆ ಪಿಯ ಮುಖ್ಯ ನಾಯಕರಾಗಿದ್ದರು. ಅವರು ಏನು ಹೇಳ್ತಾ ಇದ್ರು? Nation first, party next, party next, ನಾನು ಆಮೇಲೆ. ಈಗ ಅದಲ್ಲ, ಮೋದಿ ಫಸ್ಟ್, ರಾಷ್ಟ್ರ ನೆಕ್ಸ್ಟ್, ಪಕ್ಷ ಮೂಲೆಗೆ. ಈ ರೀತಿಯ ಒಂದು ಸರ್ವಾಧಿಕಾರ ಮನೋಭೂಮಿಕೆ ಏನಿದೆ, ಇದರಿಂದ ದೇಶ ಉದ್ಧಾರ ಆಗೋದಿಲ್ಲ, ಬಡವರ ಕೆಲಸನೂ ಅವರು ಮಾಡೋದಿಲ್ಲ. ಈಗ ರಾಜ ಮಹಾರಾಜರವರೆಗೆ ಕನಿಕರ ತೋರಿಸತಕ್ಕಂಥ ವ್ಯಕ್ತಿ ಯಾವ ಪ್ರಜಾಪ್ರಭುತ್ವವಾದಿ? ಅವ ಪರಾಜಭೂತ ವಿರೋಧಿ, ದೇಶಭಕ್ತಿಯ ದೇಶಭಕ್ತಿ ಅಲ್ಲ ಅದು. ದೇಶ ನಾವು ಹೇಳಿದ ಮೇಲೆ ಎಚ್ಚರಿಕೆ ಆಗ ಕಾಂಗ್ರೆಸ್ನಲ್ಲಿ ಪ್ರತಿ ಒಂದು ಪೈಸೆ ಬಾಕಿ ಇರ್ತಾ ಇರಲಿಲ್ಲ. ಮನಮೋಹನ್ ಸಿಂಗ್ ಅವರು ನಾವೆಲ್ಲ ಕೂಡಿ ಅತ್ಯಧಿಕವಾದ ಬೆಂಬಲ ಕೊಟ್ಟದ್ದು ಅವರು. ಈಗ ನಿಮ್ಗೆ ಗೊತ್ತಿದೆಯಲ್ಲ, ಈ ಎಮ್ ಆರ್ ಪಿ ಎಲ್ ಕಾರ್ಖಾನೆ ನಾನೇ ಸ್ಥಾಪನೆ ಮಾಡಿದ್ದು ಮಂಗಳೂರಿನಲ್ಲಿ. ನಾವು ಪೆಟ್ರೋಲಿಯಂ ಮಂತ್ರಿ ಆಗಿರುವಾಗ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಅದರ ವಿಸ್ತರಣೆ ಮಾಡಿದ್ದೇವೆ. ಇಂಥದ್ದು ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಟೊಯೋಟಾ ಕಂಪನಿ ಇದೆ, ಅದನ್ನು ಪ್ರಾರಂಭ ಮಾಡಿದ್ದು ನಾನೇ. ವಿಜಯನಗರ ಉಕ್ಕಿನ ಕಾರ್ಖಾನೆ ಇದೆ, ಅದನ್ನು ನಾನೇ ಪ್ರಾರಂಭ ಮಾಡಿದ್ದು. I T P L, electronic city, ಇದೆಲ್ಲ ಕಾಂಗ್ರೆಸ್ ಮಾಡಿದಂಥ ಸಾಧನೆ. ಇವರು ಬಿ ಜೆ ಪಿಯವರು ಒಂದು ಕೆಲಸ ಮಾಡಿರಲಿ, ಎಲ್ಲಿ ಮಾಡಿದ್ದಾರೆ? ಒಂದು ವಿಶ್ವೇಶ್ ಇದು ವಿಶ್ವೇಶ್ವರಯ್ಯ ಉಕ್ಕಿನ ಕಾರ್ಖಾನೆ ಅಂತೇಳಿ ಭದ್ರಾವತಿಯಲ್ಲಿದೆ. ಅದು ಒಮ್ಮೆ ಮುಚ್ಚುವಂಥ ಪರಿಸ್ಥಿತಿಯಲ್ಲಿ ನಾನು ಆಗ ಹೋತೆದಾರ್ ಅಂತೇಳಿ ನಮ್ಮ ಕಾಂಗ್ರೆಸ್ಸಿನ ಉಕ್ಕಿನ ಇಲಾಖೆಯ ಸಚಿವರಾಗಿದ್ದರು. ಅವ್ರಿಗೆ ಹೇಳಿ ಪುನಃ ಅದನ್ನು ಎಸ್ ಐಲ್ಗೆ, ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾದಿಂದ ಪುನಃ ಪ್ರಾರಂಭ ಮಾಡಿದೆ. ಈಗ ಅವರ ಕಾಲದಲ್ಲಿ ಮುಚ್ಚೋಯಿತು.
ಇವರಿಂದ ಏನು ಸಿಗ್ತಾ ಇಲ್ಲ ನಮಗೆ. ಬರಗಾಲದ ಕಾಲದಲ್ಲಿ ಕೂಡ ಒಂದು ಪೈಸೆ ಬಾಕಿ ಉಳಿಸ್ ಉಳಿಸ್ತಾ ಇರಲಿಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್. ನೆರೆ ಪರಿಹಾರಕ್ಕೂ ಕೂಡ ಒಂದು ಪೈಸೆ ಉಳಿತಾ ಇರಲಿಲ್ಲ, ಕೊಡ್ತಾಯಿದ್ರು. ಈಗ ಏನಿಲ್ಲ. ಅದರಲ್ಲಿ ಕೂಡ ಏನು ಮೊನ್ನೆ ಹದಿನೆಂಟು ಸಾವಿರ ಕೋಟಿ ಕೊಡಬೇಕಿತ್ತು, ಮೂರು ಸಾವಿರದ ನಾನ್ನೂರು ಕೋಟಿ ಕೊಟ್ಟರು.
ಕೋರ್ಟ್ ಮೂಲಕ.
ಅದು ಕೂಡ ಕೋರ್ಟು ಆದೇಶ ಕೊಟ್ಟ ಮೇಲೆ, ಅವರಾಗಿ ಕೊಡೋದಿಲ್ಲ. ಈಗ ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ವಿಶೇಷವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಈಗ ಹಿಂದೆ ನಮ್ಮ ಸಿ ಇ ಟಿ ಮಾಡಿದ ಮೇಲೆ ಸುಮಾರು ಮಾಡಿದ ಮೇಲೆ ಅದನ್ನು ರದ್ದು ಮಾಡಿದರು. ಇಂಜಿನಿಯರಿಂಗ್ ಇದೆ, ನೀಟ್ ಮಾಡಿದರು. ಇದರಿಂದ ನೀಟ್ ಮಾಡಿದ ಮೇಲೆ ಸುಮಾರು ಹತ್ತೊಂಬತ್ತು ಸಾವಿರ ಪ್ರತಿ ವರ್ಷ ಕೂಡ ಮೆಡಿಕಲ್ ಸೀಟುಗಳು ಹೊರ ರಾಜ್ಯದವರಿಗೆ ಹೋಗ್ತಾ ಇದೆ. ನಮ್ಮ ಮಕ್ಕಳು ಅನಾಥರಾಗಿದ್ದಾರೆ. ಇದು ಬಿ ಜೆ ಪಿ ಮಾಡತಕ್ಕಂಥ ಕೆಲಸ. ಕಾಂಗ್ರೆಸ್ ಪರವಾಗಿದೆ ಎರಡು ಕಡೆಯಲ್ಲಿ ಕೂಡ. ಮತ್ತು ಈ ಹದಿನಾಲ್ಕು ಚುನಾವಣೆಯಲ್ಲಿ ಕೂಡ ಏನು ಹದಿನಾಲ್ಕು ಲೋಕಸಭೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಚುನಾವಣೆ ಆಗ್ತಿದೆ, ಬಹುತೇಕ ಸೀಟುಗಳು ಕೂಡ ಕಾಂಗ್ರೆಸ್ಗೆ ಬರತಕ್ಕಂಥ ಒಳ್ಳೆಯ ವಾತಾವರಣ ಇದೆ. ಮೋದಿ ಮೇಲೆ ಜನಗಳಿಗೆ ದ್ವೇಷ ಬಂದಿದೆ. ಯಾಕಂದರೆ ಅವರು ಬ ಭಾಷಣ ಮಾಡತಕ್ಕಂಥ ವೈಖರಿ ಇದನ್ನು ನೋಡಿಕೊಂಡು ಇವರ ಮೋದಿ ಪುನಃ ಬಂದರೆ ಇಲ್ಲಿ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಉಳಿಯುವುದಿಲ್ಲ ಎಂಬ ಒಂದು ಭಾವನೆ ಜನರಲ್ಲಿ ಬಂದಿದೆ.
ಸರ್, ಈ ಸಲ.